ಹಲೋ ನಮಸ್ಕಾರ. ಈ ಥರ ಒಂದು ವಿಕ್ಟ್ರಿ ಬೇಕಾಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಕಂಪ್ಲೀಟ್ ಡಾಮಿನೇಷನ್ ಅಂತಲೇ ಹೇಳ್ಬೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ. ಬೆಸ್ಟ್ ಎವರ್ ಡಿಫೆನ್ಸ್ ಬಂತು ಅಂತ, ಪಾಯಿಂಟ್ಸ್ ಬಂತು ಅಂತ ಅನಿಸುತ್ತೆ ಇವತ್ತಿನ ಪಂದ್ಯದಲ್ಲಿ, ಈ ಸೀಸನ್ನಲ್ಲಿ. ಆ ಲೆವೆಲ್ಗೆ ಡಿಫೆನ್ಸು ಯೋಗೇಶ್ ಮತ್ತು ದೀಪಕ್ ಅಬ್ಬರಿಸಿದ್ರು ಅಂತಲೇ ಹೇಳ್ಬೋದು. ಅವ್ರಿಗೆ ಸಂಜಯ್ ಆ್ಯಂಡ್ ಸತ್ಯಪ್ಪ ಕೂಡ ಒಳ್ಳೆ ಸಾಥ್ ಕೊಟ್ಟರು. ಅಲ್ಲಿ ರೇಜಾ ಆ್ಯಸ್ ಯೂಶ್ವಲ್ ಮತ್ತೊಂದು ಸೂಪರ್ 10ನ್ನು ಗಳಿಸಿದ್ರು. ಬೊಂಬಾಟಾಗಿತ್ತು. ಬರೋಬ್ಬರಿ 21 ಪಾಯಿಂಟ್ಸ್ನಿಂದ ಬೆಂಗಳೂರು ಬುಲ್ಸ್ ಗೆದ್ದಿದ್ದಾರೆ. ಸ್ಕೋರ್ ಡಿಫ್ರೆನ್ಸ್ಗೆ ಇದು ತುಂಬಾ ಮ್ಯಾಟ್ರ್ ಆಗುತ್ತೆ. ಈ ಥರ ಒಂದು ವಿಕ್ಟ್ರಿ ಬಗ್ಗೆನೇ ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ಮಾತಾಡ್ತಾ ಇರೋದು, ಸ್ಕೋರ್ ಡಿಫ್ರೆನ್ಸ್ ಮುಖ್ಯ ಆಗುತ್ತೆ ಅಂತ. ಸೊ ಇವಾಗ ಸ್ಕೋರ್ ಡಿಫ್ರೆನ್ಸಲ್ಲಿ ಪಾಸಿಟಿವ್ ಆಗಿ ತುಂಬಾ ಪಾಯಿಂಟ್ಸ್ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಬೆಂಗಳೂರು ಬುಲ್ಸ್ ಡಾಮಿನೇಟಿಂಗ್ ವಿಕ್ಟ್ರಿಯನ್ನು ಪಡೆದಿದ್ದಾರೆ ಜೈಪುರ್ ಪಿಂಕ್ ಪ್ಯಾಂಥರ್ ಎದುರು. ಸೊ ಈ ಥರ ವಿಕ್ಟ್ರಿ ಬೇಕಾಗಿತ್ತು. ಸೊ ಇವತ್ತಿನ ಪಂದ್ಯದಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಅದ್ಭುತವಾದ ವಿಕ್ಟ್ರಿ ಬಂತು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಮೊದಲ ಹಾಫ್ನಿಂದಲೇ ಡಾಮಿನೇಟ್ ಮಾಡಿದ್ರು ಇನ್ಫ್ಯಾಕ್ಟು ಬೆಂಗಳೂರು ಬುಲ್ಸ್ ತಂಡ. ಸೊ ಆರಂಭದಲ್ಲೇ ಅಬ್ಬರಿಸಿದರು ಡಿಫೆಂಡರ್ಸ್ ಹಾಗೆಯೇ ರೈಡರ್ಸ್ ಇಬ್ಬರು ಕೂಡ. ಸೊ ಸ್ಟಾರ್ಟಿಂಗ್ನಲ್ಲೇ ಒಂದು ಆಲ್ ಔಟ್ ಆಯಿತು ಅಂತಲೇ ಹೇಳ್ಬೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ದು. ಸೊ ಒಂದು ಸ್ವಲ್ಪ ಕಾಯಬೇಕಾಯ್ತು, ಯಾಕಂದರೆ ಡಿಫೆಂಡರ್ ಔಟ್ ಆಫ್ ಬೌಂಡ್ ಇದ್ದರೂ ಕೂಡ ಇನ್ನೊಮ್ಮೆ ಬಂದು ಅಲಿ ರೇಜಾ ಅವ್ರನ್ನ ತಳ್ಳಿಬಿಟ್ರು. ಇಲ್ಲ ಅಂತ ಹೇಳಿದರೆ ಆವಾಗಲೇ ಆಲ್ಔಟ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಅಲ್ಲೊಂದು ಬೋನಸ್ ಪ್ಲಸ್ 1 ಪಾಯಿಂಟನ್ನು ತೊಗೊಬರ್ತಾರೆ ಜೈಪುರ್ ಕಡೆ. ಸತ್ಯಪ್ಪ ಮಟ್ಟಿ ಸ್ವಲ್ಪ ಅಡ್ವಾನ್ಸ್ ಟ್ಯಾಕಲ್ಗಳನ್ನು ಜಾಸ್ತಿ ಹಾಕ್ತಾರೆ ಅಂತ ಅನಿಸ್ತು. ಸೊ ಅದಾದ ಬಳಿಕ ಕೊನೆಗೆ ಆಲ್ಔಟ್ ಆಯಿತು ಸ್ಟಾರ್ಟಿಂಗ್ನಲ್ಲೇ. ಸೊ ಇನ್ಫ್ಯಾಕ್ಟ್ 3 ಬಾರಿ ಆಲ್ಔಟ್ ಮಾಡಿದ್ದಾರೆ ಇವತ್ತು. ಸೊ ಸ್ಟಾರ್ಟಿಂಗ್ನಲ್ಲೇ ಒಂದು ಆಲ್ಔಟ್ ಆಯಿತು. ಸೊ ಆ ಆಲ್ಔಟ್ನಿಂದ ಸ್ವಲ್ಪ ಲೀಡ್ ಕೂಡ ಬರುತ್ತೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಆ ಲೀಡಾದ ಬಳಿಕ ಸ್ವಲ್ಪ ಕಮ್ಬ್ಯಾಕ್ ಆಗುತ್ತೆ, ಸ್ಲೈಟ್ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ಜೈಪುರ್ ಕಡೆಯಿಂದ. ಸೊ ಅದು ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ, ಯಾಕಂದರೆ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಮೊದಲ ಹಾಫನ್ನು ಲೀಡ್ನಿಂದಲೇ ಮುಗಿಸ್ತಾರೆ ಬೆಂಗಳೂರು ಬುಲ್ಸ್ ತಂಡ. 4 ಅಂಕಗಳ ಲೀಡ್ನೊಂದಿಗೆ ಬೆಂಗಳೂರು ಬುಲ್ಸ್ ಮೊದಲ ಹಾಫನ್ನು ಮುಗಿಸ್ತಾರೆ. ಜಾಸ್ತಿ ಏನು ಲೀಡ್ ಆಗಿರಲಿಲ್ಲ ಇನ್ಫ್ಯಾಕ್ಟು. 4 ಪಾಯಿಂಟ್ ಲೀಡ್ ಅಂತ ಹೇಳಿದ್ರೆ ಅದೇನು ದೊಡ್ಡ ಲೀಡೇನಲ್ಲ ಕಬಡ್ಡಿನಲ್ಲಿ, ಅದು ಕೂಡ ಒಂದು ಹಾಫ್ ಇರುವಾಗ. ಸೊ ಅದನ್ನು ದೊಡ್ಡ ಮಾಡ್ತಾ ಹೋಗ್ತಾರೆ ಈ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗ. ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗ ಡಿಫೆಂಡರ್ಸ್ ರೈಡರ್ಸ್ ಇಬ್ಬರೂ ಕೂಡ ರಾಚಿಗೆದ್ರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ಯೋಗೇಶ್ ಹಾಗೆಯೇ ದೀಪಕ್ ಎರಡು ಕಾರ್ನರ್ನಲ್ಲಿ ಸಖತ್ತಾಗಿ ವರ್ಕ್ ಮಾಡಿದ್ರು ಇವತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರಿಗೆ ಆಕಾಶ್ ಶಿಂಡೆ ಅವರ ಬಗ್ಗೆ ಹೇಳಲೇಬೇಕು, ಅಸಿಸ್ಟನ್ನು ಕೊಟ್ಟರು ಅವ್ರಿಗೆ ಚೆನ್ನಾಗಿ ಅಂತಲೇ ಹೇಳ್ಬೋದು. ದೀಪಕ್ ಟ್ಯಾಕಲ್ ಹಾಕಿದಾಗೆಲ್ಲ ಅವರು ಕೂಡ ಸಾಥ್ ಕೊಟ್ಟಿದ್ದರು ಅವ್ರಿಗೆ. ಇನ್ಫ್ಯಾಕ್ಟ್ ರೈಡಿಂಗ್ನಲ್ಲೂ ಕೂಡ ಬೇಕಾದಾಗ ಟಚ್ ಪಾಯಿಂಟ್ಗಳನ್ನು ತಂದರು, ಬೋನಸ್ಗಳನ್ನು ತಂದರು. ಸೊ ಆಕಾಶ್ ಶಿಂಡೆ ವ್ಯಾಲ್ಯೂ ಅಡಿಷನ್ ಅಂತಲೇ ಹೇಳ್ಬೋದು ಈ ಟೀಮ್ಗೆ. ಇನ್ನು ಆಶೀಶ್ ಮಲಿಕ್ ಕೂಡ ಕಮ್ ಬ್ಯಾಕ್ ಆಯಿತು ಅಂತಲೇ ಹೇಳ್ಬೋದು. ಇವತ್ತಿನ ಪಂದ್ಯದಲ್ಲಿ ಚೆನ್ನಾಗಿಯೇ ರೈಡಿಂಗನ್ನು ಮಾಡಿದ್ರು. ಅಲ್ಲಿ ರೇಜಾ ಆ್ಯಸ್ ಯೂಶುವಲ್ ಮತ್ತೊಂದು ಸೂಪರ್ 10ಅನ್ನು ಗಳಿಸ್ತಾರೆ. ಸೊ ಸೆಕೆಂಡ್ ಹಾಫ್ನಲ್ಲೇ ಎರಡು ಬಾರಿ ಆಲ್ಔಟನ್ನು ಮಾಡಿ ಲೀಡನ್ನು 20+ ಮಾಡ್ತಾರೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡ. ಇನ್ಫ್ಯಾಕ್ಟ್ ಕೊನೆಯಲ್ಲೂ ಕೂಡ ಇನ್ನೊಂದು ಆಲ್ಔಟ್ ಆಗೋದ್ರಲ್ಲಿತ್ತು. ಕೊನೆಯ ರೈಡನ್ನಲ್ಲಿ ಒಬ್ಬರೇ ಡಿಫೆಂಡರ್ಸ್ ಇದ್ದರು, ಅವರು ರಿಸ್ಕ್ ತಗೊಳ್ಳೋದಕ್ಕೆ ಹೋಗಿಲ್ಲ. ಸೊ ಸೇಫ್ ರೈಡ್ ಮಾಡಿ ಮುಗಿಸಿದ್ರು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಆಲ್ಔಟ್ ಬಂದು 3 ಪಾಯಿಂಟ್ ಆ್ಯಡ್ ಆಗ್ತಾಯಿತ್ತು ಬೆಂಗಳೂರು ಬುಲ್ಸ್ ಟ್ಯಾಲಿಗೆ. ಸೊ ಏನೇ ಆಗಲಿ 21 ರನ್ಗಳ ಬೃಹತ್ ಲೀಡ್ನೊಂದಿಗೆ ಈ ಮ್ಯಾಚನ್ನು ಮುಗಿಸ್ತಾರೆ. 21 ಪಾಯಿಂಟ್ಸ್ಗಳ ವಿಕ್ಟರಿ, ಬೃಹತ್ ವಿಕ್ಟರಿ ಈ ಸೀಸನ್ನಲ್ಲಿ ಬೆಂಗಳೂರು ಬುಲ್ಸ್ ತಂಡಕ್ಕೆ ಇದೇ ಬೃಹತ್ ವಿಕ್ಟರಿ. ಎಲ್ಲ ಕ್ಲೋಸಲ್ಲಿ ಗೆಲ್ತಾ ಇದ್ವಿ, 2-3 ಪಾಯಿಂಟ್ ಅಷ್ಟೇ ಅಂತರದಿಂದ. ಇವತ್ತಂತೂ ಸಖತ್ ಖುಷಿಯಾಗಿರ್ತಾರೆ. ಇನ್ಫ್ಯಾಕ್ಟು ಡಿಫೆನ್ಸಿವ್ ವರ್ಕ್ ಅಂತೂ ಸಖತ್ ಖುಷಿಯಾಗಿರ್ತಾರೆ. 18 ಟ್ಯಾಕಲ್ ಪಾಯಿಂಟು ಇವತ್ತು ಭರ್ಜರಿಯಾಗಿ ಪಡೆದಿರೋದು. ಮೋಸ್ಟ್ಲಿ ಇದು ಈ ಸೀಸನ್ ಬೆಸ್ಟ್ ಅಂತ ಅನಿಸುತ್ತೆ ಟ್ಯಾಕಲ್ ಪಾಯಿಂಟ್ಸ್ನಲ್ಲಿ. ರೈಡಿಂಗ್ನಲ್ಲಿ 21 ಪಾಯಿಂಟಲ್ಲಿ ಅಲಿ ರೇಜ್ ಅವ್ರದ್ದೇ 12 ಪಾತ್ರ ಇದೆ. ಇನ್ಫ್ಯಾಕ್ಟ್ ಯೋಗೇಶ್ ಅವರೇ ಸೂಪರ್ 10 ಮಾಡಿಬಿಡ್ತಾಯಿದ್ರು ಅಂತಲೇ ಹೇಳ್ಬೋದು. 8 ಟ್ಯಾಕಲ್ ಪಾಯಿಂಟನ್ನು ಗಳಿಸಿದ್ದಾರೆ. ಅವರೇ ಇವತ್ತು ಸೂಪರ್ 10 ಮಾಡಿಬಿಡ್ತಾಯಿದ್ರು ಅನ್ನೋ ಫೀಲಿಂಗ್ ಬಂತು. ಆಮೇಲಂತೂ ರೈಡರ್ಸ್ಗಳಿಗೆ ಸೆಟ್ಲ್ ಆಗೋದಕ್ಕೇ ಅವಕಾಶ ಕೊಟ್ಟಿಲ್ಲ, ಬಂದು ಬಂದಾಗಲೆಲ್ಲ ಟ್ಯಾಕಲ್ ಹಾಕ್ಬಿಡ್ತಾಯಿದ್ರು. ಈ ಥರ ಮ್ಯಾಚು ಬೇಕಿತ್ತು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಇನ್ಫ್ಯಾಕ್ಟು ಜೈಪುರ್ ಕಡೆ ನಿತಿನ್ ಧನ್ಕರ್ ಅವ್ರನ್ನ ತುಂಬಾ ಟ್ಯಾಕಲ್ ಮಾಡಿದ್ರು. ಇನ್ಫ್ಯಾಕ್ಟು ಅದೊಂದು ಮೇನ್ ರೈಡರ್ ಇಲ್ಲದಿರೋ ಕೊರತೆ ಅವ್ರಿಗೆ ಎದ್ದು ಕಾಣ್ತು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿತ್ತು ಪಂದ್ಯ ಅಂತೂ. ಸೊ ಯಾರ್ಯಾರು ಈ ಪಂದ್ಯ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ವಿಕ್ಟ್ರಿ ಬರ್ತಾಯಿದ್ರೆ ಟಾಪ್ 4 ಪಕ್ಕ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ವಿಕ್ಟ್ರಿ ಬೇಕು. ನೋಡೋಣ ಮುಂದಿನ ಪಂದ್ಯದಲ್ಲಿ ಏನೇನು ಆಗ್ಬೋದು ಅಂತ. ಇನ್ನು ಮುಂದಿನ ಪಂದ್ಯ ಯಾವಾಗಿದೆ ಅಂತ ಹೇಳಿದ್ರೆ ನಾಳೆನೇ ಇರೋದು. ಸೊ ಬ್ಯಾಕ್ ಟು ಬ್ಯಾಕ್ ಪಂದ್ಯ ಆಗುತ್ತೆ. ಬ್ಯಾಕ್ ಟು ಬ್ಯಾಕ್ ವಿಕ್ಟ್ರಿ ಕೂಡ ಬರ್ಬೋದು, ಚಾನ್ಸ್ ಇದೆ ಈ ಫಾರ್ಮನ್ನು ನೋಡ್ತಾ ಇದ್ದರೆ. ಸೊ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸೊ ಸದ್ಯಕ್ಕಂತೂ ಅದ್ಭುತವಾದ ವಿಕ್ಟ್ರಿ ಬಂದಿದೆ. ಮುಂದಿನ ಪಂದ್ಯಗಳಲ್ಲೆಲ್ಲ ಅನಲೈಸ್ ಮಾಡ್ಕೊತ ಎಷ್ಟು ವಿನ್ ಆದರೆ ಹೋಗ್ಬೋದು ಅಂತೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಇನ್ ಕನ್ನಡ ಚಾನಲನ್ನು. Thank you. ಮುಂದಿನ ಪಂದ್ಯ ನಾಳೆ ಇರೋದು, ಅದರ ಕುರಿತಾದ ಪ್ರಿವ್ಯೂ ಕೂಡ ನಾಳೆ ಅಪ್ಲೋಡ್ ಮಾಡ್ತೀನಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you and bye.